Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. Friends, ಇವತ್ತು ಸಂಡೇ. ಇವತ್ತು ನನ್ನ ಡೈಲಿ ವ್ಲಾಗನ್ನು ಶುರು ಮಾಡಿದ್ದೀನಿ. ನಿಮ್ಗೆಲ್ಲರ ಜೊತೆ ಶೇರ್ ಮಾಡ್ತೀನಿ ಇವತ್ತಿನ ನನ್ನ ಕಂಪ್ಲೀಟ್ ಡೇ ಹೇಗಿರುತ್ತೆ ಅಂತ. ಸೊ ಆಸ್ ಆಫ್ ನಾವು ರೆಡಿ ಆಗಿದ್ದೀವಿ ರೀ. ಹಾಯ್. ಸೊ ಬುಡ್ಡುಗೂ ಲಡ್ಡುಗೂ ರೆಡಿ ಮಾಡಿದ್ದೀನಿ. ಸೊ ಟಿ ವಿ ನೋಡ್ತಾ ಇದ್ದಾರೆ ತುಂಬ ಇಂಟ್ರೆಸ್ಟ್ ಆಗಿ. ಆ್ಯಂಡ್ ನಮ್ಮ ಬುಡ್ಡು ಅವ್ರ ಅಪ್ಪ ಜೊತೆ ಹಿಂದೆಗಡೆ ಹಿಂದೆ ಹಿಂದ್ಗಡೆ ಓಡಾಡ್ತಾ ಇದ್ದಾನೆ. ಹಾಯ್ ಮೇಡಮ್ಮ. ಸೊ ಇವತ್ತಿನ ಆ, ವಿಷಯ ಏನು ಅಂತ ಹೇಳಿದ್ರೆ, ಈಗ ರೆಡಿ ಆಗಿರೋದು ನಾವು ಆ, ಸೋನು ಮಗಳ ಗೊಂಬೆ ಬರ್ಡೇ ಇದೆ. ಆ, ತುಂಬಾ ದೂರನೇ ಇದೆ. ಸೊ ಎವ್ರಿ ಸಂಡೇ ನಮಗೆ ಹೆಂಗಾಗ್ಬಿಡಿದೆ ಅಂತ ಹೇಳಿದ್ರೆ, ಆ, ತುಂಬಾ ಲಾಂಗ್ ಟ್ರಾವೆಲ್ ಮಾಡೋ ಥರ ಆಗಿದೆ. ಬಟ್ ಎನಿವೇಸ್ ಹೋಗಲೇಬೇಕು. ಮಳೆ ಬರ್ದಿದ್ರೆ ಅಷ್ಟೇ ಸಾಕು, because ನಿನ್ನೆ ಸಾಟರ್ಡೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಆ, ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ರೆಡಿ ಆಗಿದ್ದೀವಿ. ಇನ್ನೇನು ಮನೆ ಬಿಡಬೇಕು. ಸೊ ಹಾಗಾಗಿನೇ ಹಾಗೆ ವ್ಲಾಗ್ ಶುರು ಮಾಡಿದೆ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ, ಯಾರ್ಯಾರೆಲ್ಲ ಮತ್ತೆ ಯೂಟ್ಯೂಬರ್ಸ್ ಬರ್ತಾರೆ, ಮತ್ತೆ ಅವರನ್ನ ಮೀಟ್ ಮಾಡುವಂತಹ ಸಂದರ್ಭ, ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಎಲ್ಲ ಹೇಗಿರುತ್ತೆ ಅನ್ನೋದನ್ನ ಈ ಒಂದು ವ್ಲಾಗನ್ನ ಫುಲ್ಲಾಗಿ ನೋಡಿ. ಹೋಪ್ ಡೆಫಿನೆಟ್ಲಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ let's the vlog.
And ಇನ್ನೊಂದು ಸ್ವಲ್ಪ ತಡವಾಗಿ ಬಿಟ್ಟಿದ್ರೂ ಕೂಡ ನಮಗೆ ತುಂಬ ಬಿಸಿಲಾಗ್ತಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಹೋಗಬೇಕಾದ್ರೆ, ಅಂದರೆ ರೀಚ್ ಆಗಬೇಕಾದ್ರೆ ಸ್ವಲ್ಪ ಬಿಸಿಲಿತ್ತು. ಬಟ್ ಬರುವಾಗ ತುಂಬ ಚೆನ್ನಾಗಿತ್ತು ಕ್ಲೈಮೇಟ್, ತುಂಬ ಚಿಲ್ಲಾಗಿ ಮಳೆ ಬರೋ ಥರ ಚೆನ್ನಾಗಿ ಅನ್ನಿಸ್ತಿತ್ತು. ಬಟ್ ಆದಮೇಲೆ ನಮಗೆ ಈ ಜೆ ಪಿ ನಗರ್, ಬನಶಂಕರಿ ಎಲ್ಲ ತುಂಬ ಸಮಯ ಆದಮೇಲೆ ಹೋಗ್ತಿರೋದ್ರಿಂದ ಒಂಥರ ಹೊಸ್ತು ಅನ್ನಿಸ್ತಿತ್ತು ಎಲ್ಲನೂ ನೋಡಬೇಕಾದ್ರೆ. ಮತ್ತು ಸಂಡೇ ಕೂಡ ಆಗಿದ್ದರಿಂದ ತುಂಬ ಟ್ರಾಫಿಕ್ ಅದೆಲ್ಲ ಇತ್ತು. ಬಟ್ ಫೈನಲಿ ರೀಚ್ ಆದ್ವಿ. ಆ್ಯಂಡ್ ರಾಜುಗೂ ಕೂಡ ರೂಟ್ ಗೊತ್ತಿದ್ರಿಂದ ಬೇಗ ರೀಚ್ ಆಗೋದಕ್ಕೆ ಸಾಧ್ಯ ಆಯಿತು. ನಾವೇನು ಗಿಫ್ಟ್ ತೊಗೊಂಡೋಗಿರಲಿಲ್ಲ, ಮೊಯ್ ಹಾಕೋಣ ಅಂತಲೇ ಅಂದ್ಕೊಂಡಿದ್ವಿ. ಸೊ ಅದಾದಮೇಲೆ ಸೋನು ಮಗಳ ನೇಮ್ ಬಂದು ಪುನರ್ವಿ ಅಂತ, ತುಂಬ ಚೆನ್ನಾಗಿದೆ ಅಲ್ಲ, ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಹೋಗಿದ ತಕ್ಷಣ ನಾವು ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನು ಸ್ಟೇಜ್ ಮೇಲೆ ದೇವರನ್ನೆಲ್ಲ ಇಟ್ಟು ಪ್ರತಿಷ್ಠಾಪನೆ ಮಾಡಿ ನಾಮಕರಣ ಮಾಡಿದ್ದು, ಜೊತೆಗೆ ಬರ್ತ್ಡೇ ಇದ್ದಿದ್ದರಿಂದ ಒಂದು ರೀತಿ ನೋಡೋದಕ್ಕೆ ಡಬಲ್ ಫಂಕ್ಷನ್, ಬಟ್ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ನಾನು ರಾಜು ಅದನ್ನೇ ಮಾತಾಡ್ತಾ ಇದ್ವಿ, ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಅಂತ. ಆ್ಯಂಡ್ ಸಾಕಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದರು, ಅವರು ಕೂಡ ನಮ್ಮನ್ನು ರೆಕಗ್ನೈಸ್ ಮಾಡಿ ಮಾತಾಡಿಸ್ತಿದ್ರು, ತುಂಬ ಖುಷಿ ಆಗ್ತಿತ್ತು.
ಓ ಅಕ್ಕ ವಿಡಿಯೋ ಮಾಡ್ತಾವ್ರೆ. ಆಂಟಿ ಅಲ್ಲಿದೆ ರಂಚು ಅಕ್ಕ ಹತ್ರ.
ಒಂದು ರೀತಿ ಬ್ಯಾಕ್ ಟು ಬ್ಯಾಕ್ ಯೂಟ್ಯೂಬರ್ಸನ್ನು ಮೀಟ್ ಮಾಡ್ತಾ ಇರೋ ಸಂದರ್ಭ ಸಿಕ್ಕಿದ್ದು ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಯಾವುದೇ ರೀತಿ ಮುಜುಗರ ಇರಲಿಲ್ಲ. ನಮಗಂತೂ ಒಂದು ರೀತಿ ರಿಲೇಟಿವ್ಸ್ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಸೊ ನಾನು ರಾಜು ಲಿಟ್ರಲಿ ಹಾಗೆ ಮಾತಾಡ್ತಾ ಇದ್ವಿ, ಏ ಇನ್ನೇನು ಹೋದ ವಾರ ಅಷ್ಟೇ ಮೀಟ್ ಮಾಡಿದ್ವಿ, ಮತ್ತೆ ಮೀಟ್ ಮಾಡ್ತಿದ್ದೀವಿ, ಮತ್ತೆ ಅವರನ್ನು ನೋಡ್ತಾ ಇದ್ದೀವಿ ಅದು ತುಂಬ ಖುಷಿಯಾಗಿತ್ತು ನಮಗಂತೂ. ಸೊ ಅವ್ರನ್ನೆಲ್ಲ ಮಾತಾಡಿಸಿ ಮತ್ತೆ ನಾವೀಗ ಡೈನಿಂಗ್ ಹಾಲ್ಗೆ ಬಂದ್ವಿ ಊಟ ಮಾಡೋಣ ಅಂತ. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ವೆಜ್ ವೆರೈಟೀಸ್ ಅಲ್ವಾ, ಆ್ಯಂಡ್ ಸಂಡೇ ಬೇರೆ, ಸೊ ಸ್ವಲ್ಪ ಸ್ವಲ್ಪನೇ ತಿಂದ್ವಿ, ಬಟ್ ತುಂಬ ಚೆನ್ನಾಗಿತ್ತು. ಅದರಲ್ಲೂ ಕಾಯಿ ಹೋಳಿಗೆ ಅಲ್ಟಿಮೇಟ್ ಆಗಿತ್ತು.
ಜಸ್ಟ್ ಈಗ ಬಂದಿರೋದಾ?
ಸ್ವಾತಿ ಬಂದಿಲ್ವಾ? ಬಂದು ಹೋದ್ರು. ಹಾಯ್ ಮುದ್ದು, ಹಾಯ್ ಹಾಯ್. ಯಾರು ನಾಮಕರಣಕ್ಕೆ ಬಂದಿರೋದು ನಾವು? ಹಠ ಮಾಡ್ಬೇಡ್ವ, ಹೋಗೋಣ, ಹಠ ಮಾಡ್ಬೇಡ, ಹೋಗೋಣ. ಪಾಪು ಎಲ್ಲಿ, ಪಾಪು ಎಲ್ಲಿ? ಅಯ್ಯೋ ಹೊಡಿತಾರ ಮಮ್ಮಿನ. ಅಣ್ಣ ನೋಡು, ಬಲೂನ್, ಬಲೂನ್ ಬೇಕು ಅಂತ ತಾನೇ ಹಠ ಮಾಡ್ತಾ ಇದೀಯಾ? ಹೋಗ್ ತಗೋ, ಗೋ ಗೆಟ್ that. ತಗೋ, ಅಣ್ಣ ನೋಡು, ಅಣ್ಣ ನೋಡು. ವಾವ್, ಯಾರು ತಗೋ ಬಂದಿರೋದು? ಯಾರು? ತೋರ್ಸು ತೋರ್ಸು ಅಣ್ಣ, ತೋರ್ಸು, ಬಲೂನ್ ತೋರ್ಸು, ಬಲೂನ್ ಕೊಡು. ವಾವ್.
ಹ್ಮ್ ತಗೋ. ನಿನ್ ಬೇ ಬೇರೆ ಕಲರ್ ಬೇಕಾ? ನಿನ್ಗೆ ಪಿಂಕ್ ಕಲರ್ ಕೊಟ್ಬಿಡು. ಅದ್ ಕೊಟ್ಟು ಬಿಸಾಕ್ಬಿಡ, ಇನ್ನೊಬ್ರು ಕೊಡು, ಕೊಡು, ಕೊಟ್ಬಿಡು, ಲಡ್ಡು ಕೊಟ್ಬಿಡು. ಹಾ, ಇನ್ನೊಂದು ಪಿಂಕ್ ಕಲರ್ ತಗೊಳ್ಳೋಣ. ಪಿಂಕ್ ಪಿಂಕ್. ಏ ದೊಡ್ಡ ಕಿತ್ತಿದ್ರೆ ಡಮ್ ಡಮ್ ಅನ್ನತ್ತೆಲ್ಲ ಒಂದೇ ಸಲ. ಹ್ಮ್ ಎಲ್ರಿಗೂ ಬಲೂನ್ಸ್ ಬೇಕಾ? ಯಾರ್ಯಾರಿಗೆ ಬಲೂನ್ಸ್ ಬೇಕು? ಬುಡ್ಡುಗೆ, ಬುಡ್ಡುಗೆ. ವಾ, ಬುಡ್ಡು ತಗೋ ಬೇಗ. ಏ ಏ ಏ ಬಾಯ್ ಕಡೆ ಮಗು ತಗೊಳ್ಳಿ. ಹಾ ತಗೋ, ನಿಂಗೆ ಯಾವ ಕಲರ್ ಬಲೂನ್ ಬೇಕು? ಹಾ, ಹಾಯ್ ಮಾಡು ಅಣ್ಣಗೆ. ಹಾಯ್. ಹಾ ಪಾಪು, ಚಿಕ್ಕ ಪಾಪು, ಚಿಕ್ಕ ಪಾಪು. ಹಾ, ಐಟಲ್ ಚಿಕ್ಕದು. ಹಾ ಸರಿ, ಹೈಫೈ ಮಾಡು.
ಇನ್ನು ಊಟ ಮುಗಿಸ್ಕೊಂಡು ಬಂದಿದ ತಕ್ಷಣ ಸ್ಟೇಜ್ ಮೇಲೆ ಸ್ಫೂರ್ತಿನ ಕೂಡ ನೋಡಿದ್ವಿ, ಯಶಿಕಾನ ಕೂಡ ನೋಡಿದ್ವಿ, ತುಂಬ ಖುಷಿ ಆಯಿತು. ಸೊ ಅವರೊಟ್ಟಿಗೂ ಕೂಡ ಸ್ವಲ್ಪ ಮಾತಾಡಿ ಫೋಟೋಸ್ ಎಲ್ಲ ತೊಗೊಂಡು ಆದಮೇಲೆ ಮತ್ತೆ ನಾನು ಅಲ್ಲಿ ಇರಬೇಕಾಗಿ ಬಂತು. Because ಲಾಸ್ಟಲ್ಲಿ ಒನ್ ಮೋರ್ YouTuber Swati ಕೂಡ ಬಂದಿದ್ದರು. ಅವರು ಕೂಡ ನನಗೆ ಒಳ್ಳೆ ಫ್ರೆಂಡೇನೆ. ಅವರು ಕೂಡ ಸ್ವಲ್ಪ ಇರಿ ನಾವು ವಿಶ್ ಮಾಡೋವರೆಗೂ ಅಂತ ಹೇಳ್ತಾಯಿದ್ರು. Why because Sonu ಮಗಳು ತುಂಬ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡ್ತಾಯಿದ್ಲು, ತುಂಬ ಆಟ ಮಾಡ್ತಿದ್ಲು, ದೃಷ್ಟಿ ಆಗಿರುತ್ತೆ ಅನಿಸುತ್ತೆ, ಮಗು ಅಲ್ವಾ, ಈ ಥರ ಫಂಕ್ಷನ್ಸಲ್ಲಿ ಈ ರೀತಿ ಎಲ್ಲ ಆಗೋದು ಸಹಜ. ಸೊ ಅವ್ರು ವಿಶ್ ಮಾಡೋ ಬರೋವರೆಗೂ ನಾವು ಸ್ವಾತಿಗೆ ಕಂಪ್ನಿ ಕೊಡ್ತಾಯಿದ್ವಿ. ಬಟ್ ಎಲ್ಲ ಫಂಕ್ಷನ್ಸ್ ಮುಗಿಸಿದ್ದು ಆ್ಯಂಡ್ ಮತ್ತೊಂದ್ಸಲಿ ಎಲ್ಲ ಯೂಟ್ಯೂಬರ್ಸ್ ನೋಡಿದ್ದು ತುಂಬ ಖುಷಿ ಆಯಿತು. ಬಟ್ ಕ್ವಿಕ್ಕಾಗಿ ಮನೆಗೆ ಬಂದು ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆ್ಯಂಡ್ ಆನ್ the way ಬರಬೇಕಾದ್ರೇ ಜ್ಯೂಸನ್ನು ಕೂಡ ಕುಡಿದ್ವಿ. ಯಾವುದೇ ರೀತಿ ನಾನ್ ವೆಜ್ ಏನೂ ಮಾಡಿರಲಿಲ್ಲ ನಾವು, ಎಲ್ಲ ಹೋಟೆಲಿಂದನೇ ಅವತ್ತು ನೈಟ್ಗೂ ಊಟ ತೊಗೊಂಡು ಬಂದಿದ್ದಾಯಿತು. ಸೊ ಅದು ಆಫ್ಟರ್ ನಾವು ಹೋಗಿದ್ದು ಕಿಡ್ಸ್ ಪ್ಲೇ ಝೋನ್ಗೆ.
ಬ್ಯಾಲೆನ್ಸ್ ಚೆಕ್ ಮಾಡೋಣ. So balance is five fifty rupee ಇದೆ ಇನ್ನು.
ಆ್ಯಂಡ್ ಮುಖ್ಯವಾಗಿ ಅಷ್ಟು ಲಾಂಗ್ ಟ್ರಾವೆಲ್ ಹೋಗಿ ಬಂದು ಟಯರ್ಡಾಗಿ ಮತ್ತೆ ಮತ್ತೆ ಯಾಕೆ ಮಗುನ ಅದೇ ದಿನ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಕಾರ್ಡ್ ನನಗೇನು ಬ್ಯಾಲೆನ್ಸ್ ಚೆಕ್ ಮಾಡೋದ್ನಲ್ಲ, ಸೊ ಅದಕ್ಕೆ ವ್ಯಾಲಿಡಿಟಿ ಇರುತ್ತೆ ತ್ರೀ ಮಂತ್ಸ್ವರೆಗೂ ಅಂತ. ಸೊ ಲಾಸ್ಟ್ ಕಾಲ್ ಅವರು ರಿಮೈಂಡ್ ಮಾಡೋದಕ್ಕೆ ಕಾಲ್ ಮಾಡ್ತಾರೆ. ಸೊ ಟೈಮ್ ಓಕೆ ನಾವು ಹೋಗೋಣ, ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು. ಸೊ ನಾನು ಆ್ಯಕ್ಚುಲಿ ಫೈವ್ ಫಿಫ್ಟಿ ಬಂದು ಒಂದಷ್ಟು ಗೇಮ್ಸ್ ಆಡ ಆದಮೇಲೆ ಚೆಕ್ ಮಾಡಿದ್ದು. ಬಟ್ ಬಿಫೋರ್ ನಮಗೆ ತೌಸಂಡ್ ಪಾಯಿಂಟ್ ತೌಸಂಡ್ ಅಮೌಂಟ್ ಹಾಗೇ ಇತ್ತು. ಇಲ್ಲೆಲ್ಲ ಏನು ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಶೇರ್ ಮಾಡಿರೋ ಹಾಗೆ ಒಂದು ಗೇಮ್ಗೆ ಫಿಫ್ಟಿ ರುಪಿ ಚಾರ್ಜ್ ಇರುತ್ತೆ. One and half minute two ಮಿನಿಟ್ಸ್ವರೆಗೂ ಆಟ ಆಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಅದನ್ನೇ ಹೇಳ್ತಾ ಇದ್ದೆ, ಇನ್ನೂ ಕ್ರಿಯೇಟಿವ್ ಆಗಿ ಗೇಮ್ಸ್ ಎಲ್ಲ ಇನ್ನೂ ತೊಗೊಂಡು ಬಂದಿಡಿ, ತುಂಬ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಮಾಲ್ಸಲ್ಲೆಲ್ಲ ನಾವು ನೋಡ್ತೀವಲ್ಲ, ಎಷ್ಟೊಂದು ಕ್ರಿಯೇಟಿವ್ ಆಗಿರುತ್ತೆ ಆ್ಯಂಡ್ ಅಲ್ಲೆಲ್ಲ ತುಂಬ ಕ್ರೌಡ್ ಇರ್ತಾರೆ. ಬಟ್ ನಮಗೆ ಈ ಏರಿಯಾ ಅಂದರೆ ಸರ್ಜಾಪುರ ಸೋಂಪುರ್ ಗೇಟಲ್ಲಿರುವಂತಹ ಜಾಲಿ ಜಾಲಿ ಕಿಡ್ಸ್ ಪ್ಲೇ ಬಂದು ತುಂಬಾ ಅಫೋರ್ಡಬಲ್ ಪ್ರೈಸ್ಗೂ ಕೂಡ ಸಿಗುತ್ತೆ. ಆ್ಯಂಡ್ ನೀವು ಪ್ರತಿ ಸಲ ಹೋದಾಗಲೂ ಕೂಡ ಕಾರ್ಡನ್ನು ಬೈ ಮಾಡಬೇಕಾಗುತ್ತೆ. ಸೊ ಆ ಕಾರ್ಡ್ ವ್ಯಾಲಿಡಿಟಿ ಇರೋವರೆಗೂ ನೀವು ಅನ್ಲಿಮಿಟೆಡ್ ಆಗಿ ಮಕ್ಕಳನ್ನ ಕರ್ಕೊಂಬಂದು ಗೇಮ್ಸನ್ನು ಆಡಿಸ್ಬೋದು. ಸೊ ಲಡ್ಡು ಬುಡ್ಡುಗಂತೂ ಟಯರ್ಡ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ತುಂಬ ಜಾಲಿಯಾಗಿ ಖುಷಿ ಖುಷಿಯಾಗಿ ಆಟಾಡ್ತಾಯಿದ್ರು. ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು. ಓಕೆ, ಆನ್ the ವೇನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ಹೇಳಿ ಪ್ಲ್ಯಾನ್ ಆದಮೇಲೆ ಆರಾಮಾಗಿ ಮಕ್ಕಳಿಗೆ ಆಟಾಡಿಸ್ತಾ ಇದ್ದೆ ನಾನಂತೂ. ಆ್ಯಂಡ್ ನೀವು ಪೇರೆಂಟ್ಸು, ಇನ್ನೇನು ಸ್ಕೂಲ್ ಕೂಡ ಎಲ್ಲನೂ ಶುರು ಆಗಿದೆ, ಬಟ್ ಬಿಫೋರ್ that ಈ ರೀತಿ ಮಕ್ಕಳನ್ನ ಎವ್ರಿ ವೀಕೆಂಡಲ್ಲಿ ಕರ್ಕೊಂಡು ಹೋಗಿ ಬಂದರೆ ಅವ್ರಿಗೂ ಕೂಡ ಮೈಂಡ್ ರಿಫ್ರೆಶಿಂಗ್ ಆಗಿರುತ್ತೆ. ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಅಲ್ವಾ, ನಾವು ಕೂಡ ಅಫೋರ್ಡ್ ಮಾಡ್ಬೋದು ಆ್ಯಂಡ್ ಮಕ್ಳಿಗೂ ಕೂಡ ಖುಷಿ ಆಗುತ್ತೆ.
ಹಾ, ಓಕೆ, ಗೋ. ವೆರಿ ಗುಡ್ ಬುಡ್ಡು, ನೀನು ಆಟಾಡು.
ಪಾಪ ಅವ್ರ ಡ್ಯೂಟಿ ಇದಾಗಲ್ವಾ? ಎತ್ತಾಕಮ್ಮ, ಎತ್ತಾಕ ಬಾಲ್, ಬಾಲ್ ಎತ್ತಾಕ ನೋಡು ಅಲ್ಲಿ.
ಈ ಸಲ ಜಾಲಿಯಾಗಿ ಆಟ ಆಡ್ತಾ ಇದ್ದಾನೆ, ಲಾಸ್ಟ್ ಟೈಮ್ ಭಯ ಪಡ್ತಾ ಇದ್ದ.
ಅಲ್ಲೋಡು ಅಲ್ಲಿ, ಅಲ್ಲಿ ಅಲ್ಲೋಡು ಅಲ್ಲಿ ಹಾಕ್ ಬಾಲ್ ಎತ್ತಾಕ ಅಲ್ಲಿ, ಅಲ್ಲಿ ಹಾಕ್ ಬಾಲ್ ಹಾಕಮ್ಮ ಅಲ್ಲಿ ಅಲ್ಲಿ ಅಲ್ಲೋಡು ಅಲ್ಲಿ ಗಾಡಿ ಅಲ್ಲೋಡು ಹಾಕು ಹಾಕು.
ಆ್ಯಂಡ್ ಈ ಒಂದು ಕಿಡ್ಸ್ ಪ್ಲೇ ಝೋನಲ್ಲಿ ಬರ್ಡೇ ಕೂಡ ಮಾಡ್ಬೋದು ಆ್ಯಂಡ್ ಸಣ್ಣ ಪುಟ್ಟ ಪಾರ್ಟಿ ಕೂಡ ಮಾಡ್ಬೋದು ಅಂತ ಇನ್ಫಾರ್ಮೇಷನ್ ಸಿಕ್ತು. ಅದು ನಮ್ಗೆ ತುಂಬ ಖುಷಿ ಆಯಿತು, because ಇನ್ನೇನು ಲಡ್ಡು ಬರ್ಡೇ ಕೂಡ ಬರ್ತಿದೆ ಆ್ಯಂಡ್ ಅದು ಆಫ್ಟರ್ ಬುಡ್ಡು ಬರ್ಡೇ ಕೂಡ ಇದೆ. ಆ್ಯಂಡ್
ಇಲ್ಲಿ
ಬಾಯ್ ಲಡ್ಡು, ಅವ್ನಿಗೆ ಹೇಳ್ಕೊಡು.
ಅವ್ನಿಗೆ ಹೋಗು.
ಗೋ.
ಏ,
ನಿಧಾನ ನಿಧಾನ.
ಮಾಡು ಮಾಡು, ಹಂಗೆ ಮಾಡು, ಹಂಗೆ ಮಾಡು, ನೀನು ಮಾಡು ಜಂಪು. ಇರೋ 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 ಇರೋ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಇರೋ, ನೀನು ಮಾಡಮ್ಮ ಜಂಪ್ ಇವಾಗ.
ಆ್ಯಂಡ್ ಕೆಲವೊಬ್ಬರು ಕೇಳಿದ್ರಿ ಬುಡ್ಡುಗೆ ಎಷ್ಟು ಇಯರ್ ಅಂತ. ಸೊ ಅವ್ನಿಗೀಗ ಒನ್ ಇಯರ್ ನೈನ್ ಮಂತ್ ಆಗಿದೆ. ಸೊ ಇನ್ನು ಟೂ ಮಂತ್ಸ್ ಆದಮೇಲೆ ಅವ್ನ ಬರ್ಡೇ ಕೂಡ ಇದೆ ಟೂ ಇಯರ್ಸ್ದು. ಆ್ಯಂಡ್ ಫೀಡಿಂಗ್ ಬಗ್ಗೆನೂ ಕೂಡ ಕೇಳಿದ್ರಿ. ಸೊ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಕಮಿಂಗ್ ಬ್ಲಾಗ್ಸಲ್ಲಿ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಅವ್ನಿಗೀಗ ನಾನು ಫೀಡಿಂಗ್ ಮಾಡ್ತಿದ್ದೀನ, ಸೊ ಯಾವ ಟೈಮಲ್ಲಿ ಅಷ್ಟೇ. ಆಮೇಲೆ ಈಗ ಸಾಲಿಡ್ ಅಂತ ಬಂದಾಗ ಏನೆಲ್ಲ ಕೊಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಎಲ್ಲನೂ ಶೇರ್ ಮಾಡ್ತೀನಿ. ಆ್ಯಂಡ್ ಅವನ ವೆಯ್ಟ್ ಬಗ್ಗೆ ಕೂಡ ಕೇಳಿದ್ರಿ ನೀವು, ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಕೆಲವೊಬ್ಬರು ಅವನ ಆರೋಗ್ಯದ ಬಗ್ಗೆ ಕೂಡ ಕೇಳಿದ್ರಿ. ಸೊ ಇಲ್ಲಿ ಹಣೆಲೆಲ್ಲ ಆಗಿದ್ದು ಗಾಯದ ಬಗ್ಗೆ. So is completely all right ನಾವು, ತುಂಬ ಚೆನ್ನಾಗಿದ್ದಾನೆ, ಅದೆಲ್ಲನೂ ಕ್ಯೂರ್ ಆಗಿದೆ. ಸ್ವಲ್ಪ ಕಲೆ ಅಷ್ಟೇ ಹಣೆಯಲ್ಲಿದೆ. ಸೊ ಅದಕ್ಕೂ ಕೂಡ ಆಯಿಲ್ಮೆಂಟ್ ಅಪ್ಲೈ ಮಾಡ್ತಿದ್ದೀನಿ, ಬಟ್ is fine ನಾವು.
ದೊಡ್ಡ ಬಾಲ್ಸ್ಕೋಗಮ್ಮ.
ಅವನ ಟ್ಯಾಲೆಂಟ್ ನೋಡು. ಏ, ಇಲ್ಲಿ ಬರ ಇಲ್ಲಿ.
ನಿನ್ನೆ ಈವ್ನಿಂಗ್ ಆ್ಯಕ್ಚುಲಿ ಮಕ್ಕಳನ್ನ ಅಲ್ಲಿಂದ ಆಟ ಆಡ್ಸ್ಕೊಂಡು ಕರ್ಕೊಂಡ್ ಬಂದಮೇಲೆ ನಾನು ಯಾವುದೇ ರೀತಿ ಬ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ತಿಂದಿದ್ದು ಮಲಗಿದ್ದು, because ಅಷ್ಟು ಲೇಟ್ ಆಗಿತ್ತು, ಒಂಬತ್ತುವರೆನೇ ಆಗೋಗಿತ್ತು. ಆ್ಯಂಡ್ ಅಷ್ಟು ಟ್ರಾವೆಲ್ ಮಾಡ್ಕೊಂಬಂದು ಮತ್ತೆ ಮಕ್ಕಳನ್ನ ಅಲ್ಲೇ ಕರ್ಕೊಂಡು ಹೋಗಿದ್ದು ನಿಜಕ್ಕೂ ಹೆಂಗಾಗಿರುತ್ತೆ ಹೇಳಿ ನಮಗಂತೂ. ಉಫ್, ಬ್ಯಾಕ್ ಟು ಬ್ಯಾಕ್ ಕಾಫಿ ಕುಡಿದು ಟ್ಯಾಬ್ಲೆಟ್ ತೊಗೊಂಡು ಕಂಪ್ಲೀಟ್ ರೆಸ್ಟ್ ಮಾಡಿದ್ದೆ ಆಗೋಯ್ತು ಮಾರ್ನಿಂಗಿಂದನೂ ನಮಗೆ. ಆ್ಯಂಡ್ ಲಡ್ಡುದು ಕೂಡ ಫಸ್ಟ್ ಡೇ ಸ್ಕೂಲ್ ಕೂಡ ಇತ್ತು, ಬೇಗನೆ ಎದ್ದು ಅವನಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದು. ಬೆಳಗ್ಗೆಯಿಂದ ಒಂಥರ ಲೈಕ್ ಓಡಾಡಿಕೊಂಡು ಎಲ್ಲ ಕೆಲಸ ಮಾಡೋ ಥರ ಆಗ್ಬಿಟ್ಟಿತ್ತು. ಬಟ್ ಎನಿವೇಸ್ ಎಲ್ಲ ಕೆಲಸನೂ ಮುಗಿಸ್ದೆ ನಾನು. ಯಾವುದೇ ರೀತಿ ಕೆಲಸಗಳನ್ನ ಪೆಂಡಿಂಗ್ ಇಟ್ಕೊಂಡಾಗ ನನಗೆ ನೆಕ್ಸ್ಟ್ ಏನಾದರೂ ಮಾಡಬೇಕು ಅನ್ನೋದು ಅದು ಯೋಚನೆ ಮತ್ತು ಐಡಿಯಾಸ್ ಏನೂ ಬರೋದಿಲ್ಲ. ಹಾಗಾಗಿ ಬೇಗ ಕ್ವಿಕ್ಕಾಗಿ ಎಲ್ಲ ಕೆಲಸ ಮುಗಿಸ್ದೆ. ಆ್ಯಂಡ್ ಸೊ ಚೆನ್ನಾಗಿ ನ್ಯಾಪ್ ತೊಗೊಂಡು ಎದ್ದೆ. ಆ್ಯಂಡ್ ಈಗ ಒಂದು ಪಾರ್ಸಲ್ ಸಹ ಬಂದಿತ್ತು ಪರ್ಪಲಿಂದ, ಒಂದಷ್ಟು ಪ್ರಾಡಕ್ಟ್ಸನ್ನು ಆರ್ಡರ್ ಮಾಡಿ, ಒಂದಷ್ಟು ಅಲ್ಲ ಒಂದು ಎರಡು ಮೂರು ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದೆ. ಸೊ ಅದು ಬಂದಿದೆ, ಅದನ್ನು ತೋರಿಸ್ತೀನಿ. ಬಿಫೋರ್ that ಈಗ ಕಾಫಿ ಮಾಡ್ತಾ ಇದ್ದೀನಿ, ಕುಡಿದ್ಬಿಟ್ಟು ಈ ಒಂದು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದನ್ನು ಕೂಡ ಏನಕ್ಕೆ ಏನು ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿ ಆಮೇಲೆ ಈ ಒಂದು ಬ್ಲಾಗ್ನ ಎಂಡ್ ಮಾಡ್ತೀನಿ. ಬಿಟ್ಟು ಇಲ್ಲಿ ನನ್ನ ಬಟ್ಟೆ ಇಟ್ಕೊಂಡು ಎಳಿತಾ ಇದ್ದಾನೆ, ಅಮ್ಮ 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 ಅಂತ. ಹ್ಞೂ, ಹಾಯ್ ಮಾಡು ಅಮ್ಮ. ನಿಂಗೆ ಕೋಪ ಬಂದಾಗ ಏನು ಮಾಡ್ತೀಯಾ? ಕೋಪ ಬಂದಾಗ ಹೆಂಗೆ ಮಾಡ್ತೀಯ ಮಾಡು, ಹೆಂಗೆ ಮಾಡೋದು? ಕೈ ಕಟ್ಕೊಂಡು ಮಾಡು. ಕ್ಯಾಮ್ರಾ ಇದೆಯಲ್ಲ, ಅವನೇನು ಮಾಡಲ್ಲ ಅಲ್ಲಮ್ಮ. ಗೋ, ನಾವು ಹಾಲು ಎತ್ಕೊ ಬರ್ತೀನಿ. ಓಕೆ,
ಕಾಸ್ಮೆಟಿಕ್ಸ್ ಬೈ ಮಾಡಬೇಕು ಅಂತ ಬಂದಾಗ ನಾನು ಫಸ್ಟ್ ಪ್ರಿಫರ್ ಮಾಡೋದು ಹೆಲ್ತ್ ಆ್ಯಂಡ್ ಗ್ಲೋ ಅಥವಾ ಪರ್ಪಲ್ ಆ್ಯಪಲ್ಲಿ ತುಂಬ ಚೆನ್ನಾಗಿರುವಂತಹ ಕಾಸ್ಮೆಟಿಕ್ಸ್, ಬ್ರ್ಯಾಂಡೆಡ್ ಆ್ಯಂಡ್ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಆ್ಯಂಡ್ ಬೇಗನೆ ಡೆಲಿವರ್, ಫಾಸ್ಟೆಸ್ಟ್ ಡೆಲಿವರಿ ಎಲ್ಲ ಆಪ್ಷನ್ಸ್ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಮಿಂತ್ರದಲ್ಲೂ ಚೆನ್ನಾಗಿರುತ್ತೆ, ನೈಕಾದಲ್ಲೂ ಚೆನ್ನಾಗಿರುತ್ತೆ. ಬಟ್ ನಾನು ತುಂಬ ಸಲ ಪರ್ಚೇಸ್ ಮಾಡೋದು ಪರ್ಪಲ್ಲೇ, because ತುಂಬ ಚೆನ್ನಾಗಿರೋ ಡಿಸ್ಕೌಂಟ್ಸ್, ಆಫರ್ಸ್ ಎಲ್ಲನೂ ಸಿಗುತ್ತೆ. ಆ್ಯಂಡ್ ಈ ಸಲ ನಾನು ತರಿಸಿದ್ದು ಒಂದು ಪ್ರೈಮರ್, ಕಾಂಪ್ಯಾಕ್ಟ್ ಪೌಡರ್ ಹಾಗೆ ಲಿಪ್ ಲೈನರ್ ತುಂಬ ಚೆನ್ನಾಗಿತ್ತು. And within four hundred something ನಾನು ಆರ್ಡರ್ ಮಾಡಿದ್ರಿಂದ ಫ್ರೀ ಡೆಲಿವರಿ ಕೂಡ ಇತ್ತು.
ಅಲ್ವಾ, ಒಂದು ಮಿನಿ ಅನ್ಬಾಕ್ಸಿಂಗ್ ರಿವ್ಯೂ ಪ್ರ ಪರ್ಪಲಿಂದ ಅಂತ ಹೇಳ್ಬೋದು. ಆ್ಯಂಡ್ ನಾನೀಗ ಲಿಪ್ ಲೈನರನ್ನು ಅಪ್ಲೈ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಲಿಪ್ಸ್ಗೆಲ್ಲ ಅಪ್ಲೈ ಮಾಡಿದ್ರಿ, ನೋಡ್ಬೋದು ಯಾವ ರೀತಿ ಒಂದು ನ್ಯೂಡ್ ಕಲರ್ ಥರ ಬಂದಿದೆ ಅಂತ.
ಚೆನ್ನಾಗಿದೆ ಅಲ್ವಾ? ಸೊ ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ. ಆ್ಯಂಡ್ ಲಿಪ್ಸ್ಟಿಕ್ ಬೇಸ್ಗೆ ಈ ರೀತಿ ಲಿಪ್ ಲೈನರ್ನ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಡಾರ್ಕ್ ಲಿಪ್ಸ್ಟಿಕ್ಸ್ ಹಾಕಿದಾಗಲೂ ಕೂಡ ಒಂದು ರೀತಿ ಮರ್ಜ್ ಆಗಿ ಮತ್ತೆ ಬೇರೆ ಕಲರನ್ನು ಕೊಡೋದಕ್ಕೆ ಆ, ಚೆನ್ನಾಗಿರುತ್ತೆ.
ಆ್ಯಂಡ್ ಅಟ್ ಲಾಸ್ಟ್ ಇಷ್ಟು ದಿನ ನಾನು ಯಾವುದೇ ರೀತಿ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, because ಯೂಟ್ಯೂಬರ್ಸ್ಗೆ ಯಾವ ರೀತಿ ಎಲ್ಲ ಸಂಕಷ್ಟ ಹೇಗೆ ಬರುತ್ತೆ ಅಂತ ನಾವು ಗೆಸ್ ಕೂಡ ಮಾಡೋದಕ್ಕಾಗೋದಿಲ್ಲ. ಎಕ್ಸಾಕ್ಟ್ಲಿ ಕ್ಯಾಮ್ರಾದಲ್ಲಿ ವಿಡಿಯೋ ಶೂಟ್ ಮಾಡ್ಬೋದು ಅಥವಾ ಫೋನಲ್ಲಿ ಶೂಟ್ ಮಾಡ್ಬೋದು. ಆ ಸ್ಟೋರೇಜ್ ಅನ್ನೋದು ನಮಗೆ ಎಷ್ಟು ಇಂಪಾರ್ಟೆನ್ಸ್ ಇರುತ್ತೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬೇಕಾಗತ್ತೆ. ಬಟ್ ನನಗೆ ಒಂದಷ್ಟು ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗಿದ್ದರಿಂದ ಅದನ್ನು ನೋಡಿಕೊಂಡು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದ್ರಲ್ಲೇ ನಮಗೆ ಈ ಒಂದು week eight to nine days ಏನಿತ್ತು ಅದೆಲ್ಲ ಕಂಪ್ಲೀಟಾಗಿ ಅದಕ್ಕೆ ನಾನು ನೋಡ್ಕೋಬೇಕಾಗಿತ್ತು. ಸೊ ಹಾಗಾಗಿ ಯಾವುದೇ ರೀತಿ ಅಪ್ಲೋಡ್ ಮಾಡಲಿಲ್ಲ. ಬಟ್ ಇನ್ನು ಮುಂದೆ ಆ ರೀತಿ ಆಗಲ್ಲ, ಕಂಟಿನ್ಯೂಸ್ ಆಗಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So take care, bye.